ಕಾಯರಣದಿ ಹೇಳಬಂದೆ, ಕಾಯರಣದಿ ಹೇಳಬಂದೆ.
ಎಂತ ಹಾಕಿದ್ರು ಅಲ್ಲಿ ಬಂದು ನಿಲ್ಲಿಸ್ತೀನಂತೆ.
ಕಾಲಲ್ಲಾಗಿದ್ರು ಕೈಲಾದ್ರೂ ನಾವು ನಿಲ್ಲಿಸ್ತೇವೆ.
ಹೌದೌದು.
ಸರಿ ಅಮ್ಮ, ನೀವು ಹೇಳಿದ ಊರು ಯಾರಮ್ಮ?
ಇಲ್ಲಿ ಅಧಿಕಾರಿ ಭಗದತ್ತ ಎಂದು.
ಮಗ ತಕ ಬತ್ಮಗ
ಹೌದು, ಮಗ ತಕ್ಕ ಬಂದ್ರೆ ತಂದೆ ಊಟ ಮಾಡುದು.
ಅಲ್ಲಿ ಅಂತ ಹೇಳ ಮಗ ತತ್ತ ಎಂತ ತತ್ತ ಯಾ ಮಗ ಎಂತ ತತ್ತ?
ಯಾವುದು ಎಂತದಂತ ನನಗೂ ಗೊತ್ತು.
ಅಲ್ಲಿ ನೀವು ಹೇಳಿದಲ್ಲ ಈ ಊರಿನ ಅಧಿಕಾರಿ ಮಗ ತತ್ತ.
ಓ, ಅದಲ್ಲ, ಭಗದತ್ತ ಸರಿ ಹೇಳಿ.
ಯಾವ
ಭಗದತ್ತ.
ಹೌದು,
ಭಗದತ್ತ.
ದತ್ತು ಗೊಯಸ
ನೀ ಕಿವಿ ಓದದ್ದು ಯಾವಾಗ ಮಾರಾಯ?
ದುವಸ ಮಗ ದತ್ತು ತು ದತ್ತು.
ಭಗದ
ನೀತಿ ಬಾಹಿರ ಅಂತ ಹೇಳಿದ್ದು. ಹಾ, ಎಷ್ಟು ಸೊಕ್ಕು ನಿನಗೆ.
ಯಾಕಮ್ಮ?
ಹೇ, ನಿನಗೆ ಅಕ್ಷರದ ಜ್ಞಾನ ಇಲ್ವಾ?
ಆ ನಂಗೆ ಬರೀಲಿಕ್ಕೆ ಬರ್ತದೆ, ವಸ್ತು ಸ್ಪಷ್ಟವಾಗಿ ಬರುವುದಿಲ್ಲ.
ಓದ್ಲಿಕ್ಕೆ ಬರುವುದಿಲ್ವಾ? ಓದ್ಲಿಕ್ಕೆ ಓದ್ಲಿಕ್ಕೆ ಬರುವುದಿಲ್ಲ ನಿನಗೆ, ಬರೀಲಿಕ್ಕೆ ಬರ್ತದೆ.
ಓದ್ಲಿಕ್ಕೆ ಬರೋದಿಲ್ಲ.
ಬರೀಲಿಕ್ಕೆ ಬರ್ತದೆ.
ಬರ್ತದನ್ನು ಓದುದು ಯಾರು?
ನೀವು ಪುರುಷತ್ತಿದ್ರು ಓದ
ನನಗೆ ಕೊಡ್ತದ ಓದ್ಬೇಕಾದದ್ದು ಯಾರು?
ಯಾರು ಅಂದ್ರೆ ನಾವು ಬರೆದದ್ದು ನಾವು ಓದುವುದಲ್ಲ, ಅದು ಬೇರೆಯವರು ಓದಬೇಕು.
ನೀನಲ್ವಾ? ಹಾ.
ಹ್ಮ್.
ಕಷ್ಟ ಊರಿಗಾದ್ರೆ ನಮ್ಗೆ ತೊಂದ್ರೆ ಇಲ್ಲಲ್ಲ, ಅದಕ್ಕೆ ನಂಗೆ ಬೇಕು.
ಓ ಹಾಗೆ ಹೊರಬಾಹಿಯಲ್ಲಿ ಬರೆದಿರಿಸಿದ್ದೇವೆ, ಪುರುಷರಿಗೆ ಪ್ರವೇಶ ನಿಷಿದ್ಧ ಎಂದು.
ಏನಮ್ಮ ಅದು ಇವತ್ತಂತಲ್ಲ, ಯಾವತ್ತಿದ್ರು ಅದು ಹಾಗೆ ಅಲ್ವೇ ತಾಯಿ?
ಯಾವುದು?
ಪುರುಷರಿಗೆ ಪ್ರಸವವಿಲ್ಲ. ಒಂದು ವೇಳೆ ಅವರ ಕೆಲಸ ಮಾಡಿದ್ರೆ ಹೆಂಗಸರು ಅಂತ ಮಾಡುದು? ಸತ್ಯ ಹೇಳಿ, ನೀವು ಹೌದಲ್ವ ಹೇಳಿ. ನಾ ಕರ್ಕ ಬಂದದ್ದಲ್ಲ, ಅವ್ರ ಪಾಪ ಅವರು.
ಏ, ಅದಲ್ಲ, ಪ್ರವೇಶ ನಿಷಿದ್ಧ ಅಂತ ಹೇಳಿದ್ದು.
ಹಾ, ಅಂದ್ರೆ ಗಂಡಸರಿಗೆ ಪ್ರವೇಶ ಇಲ್ಲ.
ಹಾ, ಇದು ಹೆಣ್ಣು ಮಕ್ಕಳಿಗಿರುವಂತಹ ಉಪವನ.
ಹಾ ಹಾ ಸರಿ ತಾಯಿ.
ನೋಡು, ಕೆಲವು ಮಂದಿ ಸ್ನಾನ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಮಂದಿ ಸೀರೆ ಉಡ್ತಾ ಇದ್ದಾರೆ.
ಹಾ ಹೌದಮ್ಮ, ಹೌದಮ್ಮ.
ಕತ್ತಲೆಯಲ್ಲಿಯೂ ಬೆತ್ತಲೆ ಸ್ತ್ರೀ ದೇಹವನ್ನು ನೋಡಬಾರದು ಎನ್ನುವಂತಹ ಶಾಸ್ತ್ರ ಉಂಟು, ಗೊತ್ತುಂಟ ನಿನಗೆ?
ಆ ಶಾಸ್ತ್ರಕಾರ ಎಂತ ನಿಪುಣ ನೋಡಿ.
ಏನು?
ಕತ್ತಲೆಯಲ್ಲಾದರೂ ಹೆಣ್ಣಿನ ಬೆತ್ತಲ ದೇಹವನ್ನ ನೋಡಬಾರದು. ಯಾಕೆ?
ಹಾ,
ಬೆಳಕಿದ್ದಲ್ಲಿ ಹೇಗೂ ತೋರುದಿಲ್ಲ.
ಎಂತದ್ದು
ಅಂದ್ರೆ ಶಾಸ್ತ್ರಕಾರ ಮಾಡಿದ್ರು.
ನೋಡಬಾರದು ಅಂತ.
ಅಂದ್ರೆ ನೋಡ್ಬಹುದು ಅಂತಲ್ಲ, ಕತ್ಲೆಯಲ್ಲಿ ತೋರುದಿಲ್ಲಲ್ಲ, ಅಂದ್ರೆ ಬೆಳಕಿದ್ದಲ್ಲೇ.
ಹಾ, ಹ್ಮ್, ಏನ್ ನೋಡ್ಕೊಳ್ಬಹುದು ಅಂತಲ್ಲ.
ನಂಗೆ ಗೊತ್ತಿಲ್ಲ.
ಏ, ಹೀಗೆ ಬಂದಿಯಲ್ಲ, ಯಾರು ನೀನು?
ಹಾ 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 ಹಾ
ನಿನ್ನ ಹೆಸರೇನು? ಯಾಕೆ ಬಂದೆ ಹೇಳು.
ನೀವು ಕೋಪ ಮಾಡುದು ಯಾಕಮ್ಮ? ಹೌದಮ್ಮ, ಹೌದಮ್ಮ, ಹೌದಮ್ಮ,
ಹೇಯ ಕೃತ್ಯವ ಬಿಟ್ಟು ಧರ್ಮದಿಂದಿರಲೆಂದು, ಹೇಯ ಕೃತ್ಯವ ಬಿಟ್ಟು ಹೇಯ ಕೃತ್ಯವ ಬಿಟ್ಟು ಹೇಯ.
ಹೌದಮ್ಮ.
ಕೃತ್ಯವ ಬಿಟ್ಟು ಧರ್ಮದಿ ಇರಲೆಂಬ
ಹೌದಮ್ಮ.
ರಾಯನ ನದಿ ಹೇಳಬಂದೆ ಇರಲೆಂಬ ರಾಯಣ ನದಿ ಹೇಳಬಂದೆ. ಹೇಯ ಕೃತ್ಯವ ಬಿಟ್ಟು ಧರ್ಮದಿ ಇರಲೆಂಬ ರಾಯಣ ನದಿ ಹೇಳಬಂದೆ, ರಾಯಣ ನದಿ ಹೇಳಬಂದೆ.
ಎಂತ ಹಾಕಿದ್ರು ಅಲ್ಲಿ ಬಂದು ನಿಲ್ಲಿಸ್ತೀನಂತೆ.
ಕಾಲಲ್ಲಾಗಿದ್ರು ಕೈಯಲ್ಲಾದ್ರೂ ನಾವು ನಿಲ್ಲಿಸ್ತೇವೆ.
ಹೌದೌದು.
ಹೌದು ಅಮ್ಮ, ನೀವು ಕೋಪಿಸುವುದು ಯಾಕಂತ ಕೇಳುವುದಮ್ಮ.
ಆ
ನಿಜವಾಗಿಯೂ ಹೆಣ್ಣು ಮಕ್ಕಳು ಕೋಪ ಮಾಡಿಕೊಳ್ಳಬಾರದು.
ಯಾಕೆ
ಈ ಹೆಣ್ಣು ಮಕ್ಕಳಿಗೆ ಮೂಗುತಿ ಸುರಿತಾರೆ ಯಾಕೆ ಹೇಳಿ ಅಮ್ಮ?
ಯಾಕೆ?
ಹೆಣ್ಣಾದವಳಿಗೆ ಮೂಗಿನ ತುದಿಯಲ್ಲಿ ಕೋಪ ಇದ್ರೆ ಅದು ನಿಯಂತ್ರಣಕ್ಕೆ ಬರಲಿ ಎನ್ನುವ ಉದ್ದೇಶದಿಂದ ಅದಕ್ಕೆ ಮೂಗುತಿ ಸುರಿಯುವುದು.
ಹ್ಮ್. ಓಹೋ. ಹಾ.
ಇನ್ನು ಹೆಣ್ಣಾದವಳಿಗೆ ಕಿವಿ ಚುತ್ತಾರೆ ಯಾಕೆ?
ಹ್ಮ್. ಯಾಕೆ?
ಆಚೀಚೆ ಮನೆಯವರು ಹೇಳುವ ಚಾಡಿ ಮಾತನ್ನ ಅವಳು ಕೇಳಿಸಿಕೊಂಡು ಗಂಡನಿಗೆ ಚಾಡಿ ಮಾಡಬಾರದೆನ್ನುವ ಉದ್ದೇಶದಿಂದ ಹೆಣ್ಣಾದವಳಿಗೆ ಕಿವಿಯೋಲೆಯನ್ನು ಸುರಿತಾರೆ.
ಹ್ಮ್. ಹ್ಮ್. ಹ್ಮ್.
ಇನ್ನು ಕೈ ಬಳೆ ಹಾಕುವುದು ಯಾಕೆ?
ಹ್ಮ್. ಯಾಕೆ?
ಯಾವ ಕಾರಣಕ್ಕೂ ಗಂಡನ ಮೇಲೆ ಕೈ ಎತ್ತಬಾರದು, ಆ ಬಳೆಯ ಭಾರದಿಂದಾದ್ರೂ ತಗ್ಲಿ ಎನ್ನುವ ಉದ್ದೇಶದಿಂದ.
ಹ್ಮ್. ಹ್ಮ್. ಒಳ್ಳೆ ಆಲೋಚನೆ.
ಮತ್ತೆ
ಅಲ್ಲ,
ಹ್ಮ್.
ಇನ್ನು
ಹೆಣ್ಣು ಮಕ್ಕಳಿಗೆ ಕಿವಿ ಚುಚ್ಚಬಾರ್ದು ಅಂತ ಹೇಳಿದ್ದಾನೆ.
ಆ
ನೀವು ಕಿವಿ ಚುಚ್ಚು ಚುಚ್ಚಿಕೊಂಡು ಬಂದಿದ್ದಾನೆ.
ಯಾರು ಯಾರು ಹೇಳಿದ್ದು ಚುಚ್ಚಿದ್ದಂತ?
ಎಷ್ಟು ಮನೆಗೆ ಉಪದ್ರ ಮಾಡಿದ್ದಾನೆ ಅಂತ. ಆ
ಇದು ಅಣಿಸಿದ್ದು ಮಂಡಿ ಬೇಕು ಮಂಡಿ.
ಅಲ್ಲ,
ಕಿವಿಯಲ್ಲಿ ಉಂಟಲ್ವ ಅದು?
ನಾನು ಚುಚ್ಚಿದ ವಿಷಯ ಹೇಳಿದ್ದು.
ಅಣು ಇದು ಅನಿಸಿದ್ದಾಗ್ಲಿ, ಈಗ ಗಂಡಸರು ಕಿವಿ ಚುಚ್ಚಿಕೊಳ್ಳ ಚುಚ್ಚಿಸಿಕೊಳ್ತಾರೆ ಗೊತ್ತುಂಟ?
ಆ ಹಾ ಇನ್ನು ಹೌದಮ್ಮ, ನಮ್ಮೂರಲ್ಲಿ ಹಾಗಿಲ್ಲ.
ಹಾ, ಎಷ್ಟು ಮಂದಿ ಇದ್ದಾರೆ? ಹೌದು. ಹ್ಮ್.
ಇನ್ನು ಹೆಣ್ಣಾದವಳಿಗೆ ಕಾಲುಂಗುರವನ್ನು ಹಾಕ್ತಾರೆ ಯಾಕೆ?
ಹ್ಮ್. ಯಾಕೆ?
ಮದುವೆ ಆದ ಮೇಲೆ ಯಾವನೊಟ್ಟಿಗೂ ಓಡಿ ಹೋಗಬಾರದೆನ್ನುವ ಉದ್ದೇಶದಿಂದ.
ಹಾ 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 ಹಾ.
ಒಂದು ಇಷ್ಟು ಉಂಟು ಅದರಲ್ಲಿ ಶಾಸ್ತ್ರದಲ್ಲಿ. ಹಾಗೆಯೂ ನೀವು ವ್ಯರ್ಥ ನನ್ನ ಮೇಲೆ ಕೋಪ ಮಾಡಿಕೊಳ್ಳುವುದು ಯಾಕೆ ಅಂತ ಕೇಳುವುದು.
ಹ್ಮ್. ಹೌದಾ?
ಹೌದಮ್ಮ.
ಹಾ.
ಹಾಗಂತ ಈ ಉಪವನಕ್ಕೆ ನಾನು ನಾನಾಗಿ ಬಂದದ್ದಲ್ಲ.
ಹ್ಮ್. ಮತ್ತೆ ನಿನ್ನ ಭೂತ ಬಂದಿದ್ದ ಇಲ್ಲಿ?
ಆ ನಾನಂತ ಪಾತ್ರೆ ಹಾಕಿಕೊಂಡಿದ್ದ
ಅಲ್ಲ, ಮತ್ತೆ ನಾನಾಗಿ ಬಂದಿದ್ದಾನೆ ಅಂತ ಹೇಳಿದ್ದೆ.
ಹಾಗಲ್ಲಮ್ಮ, ನಾನು ಕಾರ್ಯಾರ್ಥಿಯಾಗಿ ಬಂದವ.
ಹ್ಮ್. ಓ, ಕಾರ್ಯಾರ್ಥಿಯಾಗಿ ಬಂದವ. ಎಲ್ಲಿಂದ ಬಂದವ?
ಕೇಳಿರ್ಬೋದು, ಹಿಡಿಂಬಾವನ ವರ್ತಮಾನದ ಕಾಲದ ಅಧಿಕಾರಿ ಕಾಲಿ ಘಟೋತ್ಕಚ.
ಹಾ, ಕೇಳಿದ್ದೇನೆ. ಹಾ.
ನಿನ್ನ ಮೇಲೆ ಆವೇಶ ಆಯ್ತಾ ಎಂತ?
ಅಲ್ಲ, ನಾವು ಘಟೋತ್ಕಚ ಒಬ್ಬ ಹೀಗಿದ್ದಾನೆ ಅಂತ ಕಲ್ಪನೆ ಮಾಡಿಕೊಂಡಿದ್ದು, ನೋಡ್ಲಿಲ್ಲ.
ಹ, ಅಲ್ಲ,
ಅಲ್ಲ, ನಿನ್ನ ನೋಡಿದ್ರೆ ಹಕ್ಕಿ ಹಿಡುವನಾಗಿ ಕಾಣುತ್ತೆ.
ಅಲ್ಲ ಪುಣ್ಯಾತ್ಮ, ಸರಿ ಘಟೋತ್ಕಚ ಅಂತ ಎದೆ ಉಬ್ಬಿಸಿಕೊಂಡು ಹೇಳ್ತಾ ಇದ್ದಿ.
ಅಂದ್ರೆ ಅಷ್ಟು ಆ ಹೆಸರಿನಲ್ಲೇ ತೂಕ ಉಂಟು.
ಓ ಹಾಗೆ ಹಾಗೆ ಹಾಗೆ.
ಅವರು ನಾನಲ್ಲ, ಅವರ ಆಳು ನಾನು.
ಹ್ಮ್ ಹೌದಾ?
ಹೌದಮ್ಮ.
ಓ, ನಮ್ಮ ಜಾತಿ ಮಗ ಇವ. ಅಷ್ಟು ಸಲಿಗೆ ಬೇಡ. ಹ್ಮ್
ಹಾಗಲ್ಲಮ್ಮ, ಒಂದ್ ಲೆಕ್ಕದಲ್ಲಿ ನಾವು ನೀವು ಒಂದೇ ಜಾತಿ, ರಕ್ಕಸರೇ ಹೌದು.
ಸರಿ. ಹ್ಮ್
ಅರಸನಿಂದ ಅಣತಿಯಾಗಿದೆ ತಾಯಿ.
ಏನೆಂದು?
ಊರು ಊರು ತಿರುಗಬೇಕು, ಕೇರಿ ಕೇರಿ ತಿರುಗಬೇಕು.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ದಾನವರು ಧರ್ಮವನ್ನ ತಪ್ಪಿ ನಡೀತಾ ಇದ್ದಾರೋ ಅವರಿಗೆ ಧರ್ಮ ಬೋಧನೆಯನ್ನ ಮಾಡಿ ಬಾ ಎನ್ನುವುದಾಗಿ ಅರಸನ ಆಣತಿಯನ್ನ ಕೊಟ್ಟು ನಾ ಇಲ್ಲಿವರೆಗೆ ಬಂದವನಮ್ಮ.
ಹ್ಮ್ ಹಾ ಹ್ಮ್ ಓ, ಧರ್ಮ ಪ್ರಚಾರಕ್ಕೆ ನೀನು ಬಂದವ.
ಹೌದು ತಾಯಿ.
ಅರಿತೆಯ
ನಮ್ಮಯ ಅರಿಯಯ ನಮ್ಮಯ ನಗರದ ಧರ್ಮವ ಅರಮನೆಗೇನೆಂದೆ
ಏನಮ್ಮ?
ನಿನ್ನ
ಅರಮನೆಗೆ ಎಂದೆ
ಅರಿತೆಯ
ಇಲ್ಲ, ನಾ ಕೆಲಸ ಮಾಡುವುದೇ ಇಲ್ಲ. ಶ್ರೀಕಂಠ ಎದುರು ಬೇಕಾದ್ರೆ ಕರ್ಕೊಂಡು ಒಂದು ಅರಿಕೆ
ಯಾರು? ಅರಿಯು ಯಾರು? ಆಚಾರ್ಯರು. ಅದಲ್ಲ, ಅರಿತೆಯ
ಮತ್ತೆ ಅಂದ್ರೆ ತಿಳಿದೆಯಾ? ಹಾ ಹಾ,
ಹಾಗೆ ಹಾಗೆ ಮನನ ಮಾಡಿಕೊಂಡೆಯ
ಯಾವುದನ್ನು?
ಈ ನಮ್ಮ ನಗರದ ಧರ್ಮವನ್ನು.
ಸುಳ್ಳಲ್ಲ, ಈ ನಗರ ಯಾವುದು, ನೀವು ಯಾರು?
ಓ, ಇವನಿಗೆ ಎಲ್ಲಿ ಬಂದಿದ್ದೇನೆ ಯಾವ ಪ್ರಜ್ಞೆಯೂ ಇಲ್ಲ.
ನಂಗೆ ಅದೇ ನೀವು ಪ್ರೆಗ್ನೆಂಟ್ ಅಲ್ಲ ಅಂದ್ರೆ ನಿಮ್ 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 ಪ್ರಜ್ಞೆ ಉಂಟಲ್ಲ, ನೀವು ಹೇಳಿ ಅಮ್ಮ.
ಪ್ರಜ್ಞೆ ಇದ್ದವನ. ಹಾ, ರೂಢಿ ಹಾಗೆ ಸಂಚರಿಸುವುದು, ಎಲ್ಲಿ ಹೋ ಎಲ್ಲಿ ಹೋಗಿದ್ದೇನೆ ಎಲ್ಲಿ ಇದ್ದೇನೆ ಅನ್ನುವಂಥ ಪ್ರಜ್ಞೆ ನಿನಗಿಲ್ಲ.
ನಾ ಅಂದ್ರೆ ಕಾರ್ಯಪ್ರವೃತ್ತಿಯಾಗಿದ್ದವ ನಾನು, ಕೆಲಸದ ಒತ್ತಡದಲ್ಲಿ ನೇರ ಇಲ್ಲಿಗೆ ಬಂದದ್ದೇ.
ಹಾ ಹಾ, ಹೌದಾ?
ಹೌದಮ್ಮ.
ಅಯ್ಯ, ಇದು ಪ್ರಾಗ್ಜ್ಯೋತಿಷ್ಯ ಪಟ್ಟಣ.
ಆ ಪ್ರಾಗ್ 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 ಜೋಶಿ ನಮ್ಮ ಯಾವುದು?
ಹಾ, ಯಾರು?
ಇವರೆಲ್ಲ ನಿಮ್ಮವರೆಲ್ಲ ರಕ್ಕಸು ಉಪವನದಲ್ಲಿದ್ದವರು. ಅದು ಸ್ವಲ್ಪ ಉಚ್ಚಾರಣೆ ದೋಷ ಉಂಟಮ್ಮ.
ನೀನು ಒಂದು ಕೆಲಸ ಮಾಡು, ಪ್ರಾ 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 ಅಂತ ಹೇಳು, ನಿನ್ನ ಹೊಡೆ ನಿಂಗೆ ಗೊತ್ತಾಗುತ್ತೆ.
ಆ ಆ ಜ್ಯೋತಿಷಪುರ ಅದೇ ಆ ಪಟ್ಟಣ.
ನೀನು ಪುರು ಅನ್ಬೇಡ, ಪ್ರಾ ಪ್ರಾಗ್ಜ್ಯೋತಿಷ್ಯ ಪಟ್ಟಣ. ಹಾ,
ಈ ಪಟ್ಟಣಕ್ಕೆ ಏನಾಗಿದೆ?
ಯಾವುದು ಈ ಪಟ್ಟಣಕ್ಕೆ?
ಯಾಕೆ ಯಾರು ಮಾತನಾಡುತ್ತಿಲ್ಲ?
ಈ ಪಟ್ಟಣಕ್ಕೆ ಏನಾಗ್ಲಿಲ್ಲ,
ಅಂದ್ರೆ ಎಲ್ಲ ಕೋಪ ಮಾಡ್ತಾ ಇದ್ದಾರಲ್ಲ, ಅದೇ ಸರಿ ಅಮ್ಮ, ನೀವು ಹೇಳಿದ ಊರು ಯಾರಮ್ಮ?
ಅದು ಅದು ನೀನು ಮಾಡಿದ ಕಾರ್ಯದಿಂದ. ಇಲ್ಲಿ ಅಧಿಕಾರಿ ಭಗದತ್ತ ಎಂದು.
ಮಗ ತಕಪಟ್ನ
ಹೌದು, ಮಗ ತಕ್ಕ ಬಂದ್ರೆ ತಂದೆ ಊಟ ಮಾಡುದು.
ನೀವೆಂತ ಹೇಳ? ಮಗ ತತ್ತ ಎಂತ ತತ್ತ?
ಯಾವುದು? ಹ
ಯಾ ಮಗ ಎಂತ ತತ್ತ?
ಎಂತದಂತ ನನಗೆ ಗೊತ್ತು.
ಅಲ್ಲಿ ನೀವು ಹೇಳಿದಲ್ಲ ಈ ಊರಿನ ಅಧಿಕಾರಿ ಮಗ ತತ್ತ.
ಅಯ್ಯೋ, ಅದಲ್ಲ, ಭಗದತ್ತ ಸರಿ ಹೇಳಿ.
ಯಾವ
ಭಗದತ್ತ.
ಹೌದು,
ಆ
ಭಗದತ್ತ.
ದತ್ತು ಕೊಯ್ಯಸ
ನೀ ಕಿವಿ ಹೋದದ್ದು ಯಾವಾಗ ಮಾರಾಯ?
ದೂವಸ ಬಗದತ್ತು ದು ದತ್ತು
ಭಗದತ್ತ.
ಭಗದತ್ತ.
ಅಗದತ್ತು ಅಧಿಕಾರಿ. ಹಾ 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 ಅಮ್ಮ.
ಹ್ಮ್, ಹೌದು, ಅವನಿಗೆ ನಾನು ಸಹೋದರಿ.
ಹಾ ಹಾ ಹಾ.
ನನ್ನ ಹೆಸರು ಮೌರ್ವಿ ಅಂತ.
ಅಂದ್ರೆ ಈ ಮಳೆಗಾಲದಲ್ಲೆಲ್ಲ ಬೇಕಮ್ಮ, ತುಂಬಾ ಉಪದ್ರವ ಇಲ್ದಿದ್ರೆ.
ಯಾವುದು?
ಯಾವುದು ಸಣ್ಣ ನೀರು ಹೋಗುದಮ್ಮ, ದೊಡ್ಡ ನೀರು ಹೋಗುದಾ?
ಏನ್ ಹೇಳ್ತಾರೆ?
ಮೌರ್ವಿ ಹೆಸರು.
ಅದೇ ಮೋರಿ ಮೋರಿ ನೀರು ಹೋಗುದು. ಒಳ್ಳೆ ನಿಮ್ ಮತ್ತೆ ಎಂತ ಹೆಸರು ಸಿಕ್ಲಿಲ್ವ ನಿನ್ಗೆ ಇಡ್ಲಿಕ್ಕೆ?
ನೀ ಅದಲ್ವಾ, ಮೋರಿ ಅಲ್ವಾ, ಮೌರ್ವಿ.
ಮೋರಿ. ಹಾ ಮೋರ್.
ಮುರಾಸುರನಿಗೆ ನಾನು ಮಗಳು. ಹಾಗಾಗಿ
ಓ, ನೀವು ಮೂರ್ಖಾಸಿನವನ ಮಗಳ
ಅವನು ನಾಲಿಗೆ ಅರಿತೇನೆ.
ಅಂದ್ರೆ ಅವ ಮಗ ದತ್ತ, ನಿಮ್ಮ ಅಪ್ಪ ಮೂರ್ಖಾಸುರ.
ಹಾ,
ಮೂರಾಸುರ ಮೂರಾಸುರ.
ಮುರಾಸುರ. ಹಾ, ಹೆಸರು ಹೆಸರು ಕೇಳಿದ್ರೆ ಒಂದು ಕಾಲದಲ್ಲಿ ನಡಗುತ್ತಾ ಇದ್ವಿ ಅಲ್ಲ.
ಹೌದಮ್ಮ.
ಹೌದು. ಹಾ,
ನಿಮ್ಮ ಹೆಸರು ಮೋರಿ.
ಮೌರ್ವಿ.
ನಂಗೆ ಆ ಹೆಸರು ಕಷ್ಟ ಆಗ್ತದಮ್ಮ.
ಹೌದಾ? ಇನ್ನೊಂದು ಹೆಸರುಂಟು, ಕಾಮ ಕಟಂಕಟಿ ಅಂತ.
ಯಾವುದು? ಇದು ಒಳ್ಳೆದುಂಟು, ಕಾಮದ ಕಡಗಂಟಿ.
ಹಾ, ಏನು ಹೇಳಿದ್ರು ಸರಿ ಆಗುದಿಲ್ಲ ಇದು.
ಸರಿ ಆಗುದಿಲ್ಲ.
ಕಾಮದ ಕಡಗಂಟಿ,
ಮೌರಿ ಅಂತ ಹೇಳಿದ್ರೆ ಮೋರಿ ಅಂತ ಹೇಳ್ತಾನೆ,
ಮೋರಿ ಅಂತ ಹೇಳ್ತಾರೆ.
ಕಾಮದ ಕಡಗಂಟಿ,
ಈಗ ಕಡಗಂಟಿ. ಎಂತದು?
ಕಾಮದ
ಕಾಮ ಕಟಂಕಟಿ. ಕಟಕಟಿ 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 ನೀನು ನಿಲ್ಲಿಸಬೇಕೀಗ. ಈಗ ಅದಲ್ಲ, ಇನ್ನೂ ಸುಲಭದಲ್ಲಿ ಹೇಳುವುದಾದ್ರೆ ಕಾಮ ಕಂಟಿ ಅಂತ ನೀನು ಕರೆ.
ಆ ಆ ಕಾಮ ಕುಂಟಿ.
ಏ, ಕುಂಟಿ ಅಲ್ಲ, ಕಾಮ ಕಂಟಿ.
ಆ ಕಾಮ ಕಂಟಿ, ಆ ಕಾಮ ಕಂಟಿ.
ಹಾ, ಹೌದಲ್ಲ?
ಹಾ, ಇದು ಗೊತ್ತಾಗ್ತದಮ್ಮ. ಹಾ ಅಮ್ಮ. ಹಾ
ಹಾಗಾದ್ರೆ ನಿನ್ನ ಒಡೆಯನಿಗೆ ನೀನು ಹೋಗಿ ಏನು ಹೇಳುತ್ತಿ?
ಹಾ
ಇಲ್ಲಿ ಯಾವ ವಿಚಾರ ಧರ್ಮಯುತವಾಗಿ ಸಾಗುತ್ತಾ ಇದೆ, ಏನು ಆ ಧರ್ಮ ನಡೆಯುತ್ತಾ ಇದೆ, ಅದನ್ನು ನೀನು ಏನೇ ತಿಳಿದುಕೊಂಡೆ, ಹೋಗಿ ನಿನ್ನ ಮಹಾರಾಜನಿಗೆ ಏನು ಹೇಳುತ್ತಿ ಅದನ್ನೆಲ್ಲ ಹೇಳಬೇಕು ನೀನು.
ಸರಿ. ಹಾ ಹಾ. ಅಂದ್ರೆ ಇಲ್ಲ ಧರ್ಮ ಹೇಗುಂಟು ಅಂತ ಕೇಳುವುದಮ್ಮ.
ಹೌದಲ್ಲ?
ಲಾಲಿಸ್ಬೇಕು ತಾಯಿ.
ದೋಷವೇನಲು ಕಾಣೆ.